ನಮ್ಮ KN ರಾಜಣ್ಣನವರ ರಾಜೀನಾಮೆ ಮತ್ತು ಉಚ್ಚಾಟನೆ ಒಂದು ಪ್ರಕರಣ ಇಡೀ ರಾಜ್ಯದಲ್ಲಿ ಸುದ್ದಿ ಆಗ್ತಿದೆ. ಆ ಒಂದು ಕಾರಣಕ್ಕೋಸ್ಕರ ಇವತ್ತು ನಾವು ತುಮಕೂರು ಜಿಲ್ಲೆ ಒಂದು ಹಂತದಲ್ಲಿ ವಾಲ್ಮೀಕಿ ನಾಯಕ ಸಮಾಜದ ಎಲ್ಲ ಮುಖಂಡರುಗಳು ಸೇರಿ ಆ ಒಂದು ವಿಚಾರವಾಗಿ ನಮ್ಮ ನೋವುಗಳನ್ನು ಮತ್ತು ನಮ್ಮ ಒತ್ತಾಯಗಳನ್ನು ಮತ್ತು ನಮ್ಮ ಬೇಡಿಕೆಗಳನ್ನ ಈ ಸಂದರ್ಭದಲ್ಲಿ ಹಂಚ್ಕೊಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ದಿವಸ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಹಾಗೂ ಪತ್ರಿಕಾ ಮಿತ್ರರಿಗೆ ತುಂಬ ಹೃದಯದ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಇದು ಸಂಘದ ಅಧ್ಯಕ್ಷರಾದಂಥ ಪುರುಷೋತ್ತಮಣ್ಣವರು ಮತ್ತು ಲಕ್ಷ್ಮೀನಾರಾಯಣ ಅವರು, ಮಾಜಿ ಮೇಯರ್ ಆದಂಥ BG ಕೃಷ್ಣಪ್ಪನವರು, ಸಿಂಗಳಿ ರಾಜ್ಕುಮಾರಣ್ಣವರು ಮತ್ತು ಹಿರಿಯ ಮುಖಂಡರಾದಂಥ ನಮ್ಮ ಕೆಂಪಣ್ಣನವರು, ಸರಸ್ವತಕ್ಕನವರು, ಹೀಗೆ ಇತ್ಯಾದಿ ನಮ್ಮ ಬಸವರಾಜನವರು, ಪ್ರತಾಪ್ ಮದಕರಿ ಅವರು ಇತ್ಯಾದಿ ಎಲ್ಲ ಅನೇಕ ಜಿಲ್ಲಾ ಮಟ್ಟದ ಮುಖಂಡರು ಭಾಗವಹಿಸಿದ್ದಾರೆ.
ತಾವೆಲ್ಲ ಗಮನಿಸಿದ್ದೀರಾ, ಇವತ್ತೇನು ಸನ್ಮಾನ್ಯ ಸಹಕಾರಿ ಸಚಿವರಾದ KN ರಾಜಣ್ಣ ಅವ್ರನ್ನ ಸರ್ಕಾರದಲ್ಲಿ ವಜಾ ಮಾಡಿರೋದನ್ನ ನಮ್ಮ ಜಿಲ್ಲಾ ವಾಲ್ಮೀಕಿ ನಾಯಕ ಸಮಾಜ ತೀವ್ರವಾಗಿ ಖಂಡಿಸ್ತದೆ. ಇವತ್ತೇನು ರಾಜ್ಯದಲ್ಲಿ ಮೂರನೇ ದೊಡ್ಡ ಜನಾಂಗ ನಮ್ಮದು ವಾಲ್ಮೀಕಿ ನಾಯಕ ಜನಾಂಗ. ಈ ಒಂದು ಸಮಾಜ ಹೋದ ಬಾರಿ 2023ರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕೆ ಅನೇಕ ಜನ ನಮ್ಮ ಮುಖಂಡರುಗಳು ಕಾರಣಕರ್ತರು, ಅದರಲ್ಲಿ ಸನ್ಮಾನ್ಯ KN ರಾಜಣ್ಣವರು ಒಬ್ಬರು. ಇಂತಹ ಒಬ್ಬ ಮುಖಂಡರನ್ನ ಚುನಾವಣೆ ಟೈಮಲ್ಲಿ ಬಳಸ್ಕೊಂಡು ನಂತರ ನಮ್ಮ ಸಮಾಜದ ನಾಗೇಂದ್ರ ಅವ್ರನ್ನ ಕೈ ಬಿಟ್ಟರು. ನಂತರ ಈಗ ರಾಜಣ್ಣ ಅವ್ರನ್ನ ರಾಜೀನಾಮೆ ಅಲ್ಲ, ವಜಾ ಮಾಡಿರೋ ಅಂಥದ್ದು ಕ್ರಮ ಏನಿದೆ ಅದನ್ನು ಇಡೀ ಸಮಾಜಕ್ಕೆ ಆಘಾತ ಆಗಿದೆ. ಇವತ್ತು ಏನು ರಾಜಣ್ಣ ಅವರು ಏನೋ ಒಂದು ಸತ್ಯನ ಮಾತಾಡಿದ್ರು, ಏನು ನಮ್ಮದು ಕೂಡ ಆ ಸಂದರ್ಭದಲ್ಲಿ ತಪ್ಪಿತ್ತು, ಆ ಮತಗಳ್ಳತನದಲ್ಲಿ ಅನ್ನೋದನ್ನ ಒಂದು ಹೇಳಿದ್ರು ಅನ್ನೋದು ಕಾರಣ, ಮತ್ತೆ ಇನ್ನೂ ಒಂದು ಅದು ಹೇಳಕ್ಕೊಂದು ಮುಂದೆ ಒಂದು ಕಾರಣ ಮಾಡ್ಕೊಂಡಿದ್ದಾರೆ. ಆದರೆ ಅದ್ರ ಹಿಂದೆ ಅನೇಕ ಪಿತೂರಿನ ಮಾಡಿ ಸೆಂಟರ್ ಥರ ಮಾಡಿ ಇವತ್ತು ಅವ್ರನ್ನ ಸಂಪುಟದಿಂದ ವಜಾ ಮಾಡಿದ್ದಾರೆ. ಈ ಒಂದು ಕ್ರಮ ಏನಿದೆ ಇದನ್ನ ಖಂಡಿಸಿ ನಾಳೆ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರ ವೇದಿಕೆಯವರು ಪ್ರತಿಭಟನೆ ಏನು ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸಮಾಜದ ವತಿಯಿಂದ ಕೂಡ ನಾವು ಬೆಂಬಲವನ್ನು ಕೊಟ್ಟು ಪ್ರತಿಭಟನೆಯಲ್ಲಿ ಭಾಗವಹಿಸ್ತೀವಿ. ಮತ್ತು ರಾಜಣ್ಣ ಅವ್ರನ್ನ ಮುಂದೆ ಸಚಿವರು ಈ ಒಂದು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಮತ್ತು ಹೈಕಮಾಂಡ್ಗೆ ಒತ್ತಾಯವನ್ನು ಮಾಡ್ತಾ ಮತ್ತೆ ರಾಜಣ್ಣ ಅವ್ರನ್ನ ಸಚಿವರನ್ನಾಗಿ ಮುಂದುವರಿಸಬೇಕು. ಇಲ್ದಿದ್ರೆ ಮುಂದಿನ ದಿನದಲ್ಲಿ ಇವತ್ತೇನು ಈ ಒಂದು ಮಾಡಿದರೆ ಈ ಒಂದು ಕೆಲಸಕ್ಕೆ ನೀವು ತಕ್ಕ ಬೆಲೆನ ತರಬೇಕಾಗುತ್ತೆ. ಹಾಗಾಗಿ ರಾಜಣ್ಣವರಿಗೆ ಬಡವರ ಪರವಾಗಿ, ರೈತರ ಪರವಾಗಿ, ಮಹಿಳೆಯರ ಪರವಾಗಿ, ಎಲ್ಲ ಜಾತಿಯ ಬಡವರ ಪರವಾಗಿ ಕೆಲಸ ಮಾಡೋಕ್ಕೆ ಅಧಿಕಾರ ಮುಖ್ಯ. ಹಾಗಾಗಿ ಸಚಿವರನ್ನಾಗಿ ಅವರು ಮುಂದುವರಿಸಬೇಕು ಅಂತ ಹೇಳಿ ಸರ್ಕಾರವನ್ನು ಮತ್ತು ಹೈಕಮಾಂಡಲ್ಲಿ ನಾವು ನಮ್ಮ ಸಮಾನ ವಾಲ್ಮೀಕಿ ನಾಯಕ ಸಮಾಜ ತುಮಕೂರು ಜಿಲ್ಲಾ ವತಿಯಿಂದ ಅವರಲ್ಲಿ ಒತ್ತಾಯವನ್ನು ಮಾಡ್ತೀವಿ.
ಎಲ್ಲ
ಕೃಷ್ಣಪ್ಪ ಅವರು, ಬಿಜಿ ಕೃಷ್ಣಪ್ಪ.
ಪತ್ರಿಕಾ ಮಿತ್ರರೇ, ಈಗಾಗಲೇ ಸಿಂಗಳಿ ರಾಜ್ಕುಮಾರ್ ಅವರು ಹಲವಾರು ವಿಚಾರಗಳನ್ನ ಇಲ್ಲಿ ನಿನ್ನೆ ಆಗಿರ್ತಕ್ಕಂಥ ವಿಚಾರವಾಗಿ ಸವಿಸ್ತಾರವಾಗಿ ಹೇಳಿದ್ದಾರೆ.
ಒಂದು 5 ನಿಮಿಷ. ಇಲ್ಲ,
ನಾನಾದರೂ ಕೂಡ ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ನಾನು ಭಾವಿಸ್ತೇನೆ. ಈ ಪ್ರಜಾಪ್ರಭುತ್ವದಲ್ಲಿ ಸತ್ಯವನ್ನ ಹೇಳದೆ ತಪ್ಪ. ಹಾಗಾಗಿ ಅವರು ಯಾವುದೇ ಹಣದ ದುರುಪಯೋಗ ಮಾಡಿಲ್ಲ, ಯಾವುದೇ ಬೇರೆ ಇನ್ನೊಂದು ಕಾರ್ಯವನ್ನ ಮಾಡಬಾರ್ದಂಥ ಕಾರ್ಯವನ್ನು ಮಾಡಿಲ್ಲ. ಏನು ನಮ್ಮ ಸರ್ಕಾರದಲ್ಲಿ ನಡೆದಂಥ ವಿಚಾರವನ್ನ ಆ ದಿವಸನೇ ಮಾಡ್ಬೋದಿತ್ತಲ್ಲ ಅನ್ನೋ ಒಂದು ವಿಚಾರವನ್ನ ಹೇಳಿದ್ದೇ ತಪ್ಪು ಅಂತ ಹೇಳಿ ಗ್ರಹಿಸಿ ಅವರ ಮೇಲೆ ಇಷ್ಟೊಂದು ಅನ್ಯಾಯವನ್ನ ಏನು ಹೈಕಮಾಂಡು ತೀರ್ಮಾನ ಮಾಡಿದೆ. ಈಗ ಒಂದು ವಿಚಾರ ತಮ್ಮೆಲ್ಲರಿಗೂ ಗೊತ್ತಿದೆ, ಅವರು ಕನ್ನಡದ ಮಾಧ್ಯಮದಲ್ಲಿ ಹೇಳಿದ್ದಾರೆ. ಹೈಕಮಾಂಡ್ನವರಿಗೆ ಒಬ್ಬರಿಗೂ ಕೂಡ ಕನ್ನಡ ಬರೋದಿಲ್ಲ. ಇವ್ರು ಮಾತಾಡಿರುವಂಥ ವಿಚಾರ ಹೇಗೆ ಗೊತ್ತಾಯ್ತು?
ಸರ್, ಇಂಗ್ಲೀಷಲ್ಲೂ ಮಾತಾಡಿದ್ದಾರೆ, ANI ಮಾತಾಡಿದ್ದಾರೆ, ಇಂಗ್ಲೀಷಲ್ಲೂ ಮಾತಾಡಿದ್ದಾರೆ.
ಇಲ್ಲ ಇಲ್ಲ. ಹಾಗಾಗಿ ಆ ವಿಚಾರವನ್ನ ತಿರುಚಿ ಇವ್ರಿಗೆ ಏನಾದ್ರೂ ಒಂದು ತೊಂದರೆ ಮಾಡಬೇಕು ಅಂತ ಕಾಯ್ತಾ ಇದ್ರು. ಇವರು ಯಾವಾಗಲೂ ಕೂಡ ನೇರವಾಗಿ ಮಾತಾಡ್ತಕ್ಕಂಥ ವಿಚಾರ ಇರೋದ್ರಿಂದ
ಏನೇ ಹೇಳೋದು ಕೇಳಿಸ್ಕೊ, ಪೂರ್ತಿ ಕೇಳಿಸ್ಕೊಂಡು ಹೇಳ್ಬೇಕು. ಸುಮ್ಮನೆ ಹೋಗಿ ಹೇಳ್ಬಿಟ್ರೆ ಕೇಳಿಸ್ಕೊ, ಅವ್ರು ಏನು ಹೇಳಿದ್ದಾರೆ ಕರೆಕ್ಟಾಗಿ ನೀಟಾಗಿ ಕೇಳಿಸ್ಕೊಂಡು ಆಮೇಲೆ ಮಾತಾಡ್ಬೇಕು. ಸುಮ್ಮನೆ ಅನಗತ್ಯವಾಗಿ ಅವ್ರಿಗೆ ಏನು ಹೇಳ್ಬಿಟ್ರೆ ಅವ್ರಿಗೆ ಏನು ಏನೇ ಯಾರ್ದು ಏನೇ ಯಾರ್ದು.
ನಿಂಗೆ ಹೇಳಲಿಲ್ಲ ಅಣ್ಣ, ತಡೆಯೋಣ. ಇಂಗ್ಲೀಷಲ್ಲಿ ಮಾತಾಡೋರೆ ಅಂತ ಹೇಳ್ದೆ. ಬಿಡು ಬಿಡು.
ಹಾಗಾಗಿ ಅವರು ಸತ್ಯವನ್ನೇ ಹೇಳಿದ್ದಾರೆ. ಹಾಗೂ ತಮಗೆಲ್ರಿಗೂ ಗೊತ್ತಿದೆ, ಅವರು ಯಾರಾದರೂ ಒಬ್ಬರನ್ನ ಇಂಥವ್ರಿಗೆ ಸಹಾಯ ಮಾಡಬೇಕು ಅಂದ್ರೆ ಅವರ ಅಧಿಕಾರ ಹೋದ್ರೂ ಚಿಂತೆ ಇಲ್ಲ, ಅವರು ಸಹಾಯ ಮಾಡುವಂತ ಗುಣವನ್ನ ಹೊಂದಿದ್ದಾರೆ. ಹಾಗಾಗಿ ಮೊನ್ನೆ ಅವರ ಒಂದು ಹುಟ್ಟುಹಬ್ಬದ ದಿನದಲ್ಲಿ ಬಂದಂತ ಅವರ ಅಭಿಮಾನಿಗಳೇ ಸಾಕ್ಷಿಯಾಗಿದ್ದಾರೆ. ಇವರಿಗೆ ಯಾವ ಹೈಕಮಾಂಡ್ ಆಗಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಅವರು ಭಯ ಬೀಳೋದಿಲ್ಲ ಇನ್ಫ್ಯಾಕ್ಟ್. ಹಾಗಾಗಿ ನೇರವಾಗಿ ಮಾತಾಡ್ತಾರೆ, ಇಲ್ಲ ಅಂತಿಲ್ಲ. ಆದರೆ ಅವ್ರು ಮಾತಾಡಿರೋದು ಸತ್ಯನ ನಿಜಾನ ಇಲ್ವಾ, ತಪ್ಪು ಮಾತಾಡಿದಾರ ಅಂತ ಕೇಳಿ ಅವ್ರಿಗೆ ನೋಟಿಸ್ ಕೊಟ್ಟು ಅವರ ಹೇಳಿಕೆಯನ್ನು ಪಡೆದು ನಂತರ ಇವರು ರಿಯಾಕ್ಷನ್ ಮಾಡೋ ಅಂತ ಪ್ರಕ್ರಿಯೆ ಇದೆ. ಆದರೆ ಏಕಾಏಕಿ ಇವರ ರಾಜೀನಾಮೆಯನ್ನು ಕೇಳಿದೇನೆ ಏಕಾಏಕಿ ವಜಾ ಮಾಡಿರ್ತಕ್ಕಂಥದ್ದು ಖಂಡಿತ ಇದು ಷಡ್ಯಂತ್ರ ಅಂತ ನಾವಾದರೂ ಭಾವಿಸಿದ್ದೇವೆ. ಹಾಗಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಏನು ರಾಜಣ್ಣನವರು ಅವರ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯನವರ ಅತ್ಯಂತ ಹತ್ರ ಇರ್ತಕ್ಕಂಥ ಮಂತ್ರಿ ಯಾರಾದರೂ ಇದ್ದಾರೆ ರಾಜಣ್ಣವರು ಅಂತ ಹೇಳಿ ಅದು ಪ್ರಚಾರ ಆಗಿದೆ. ಅದೇ ತಪ್ಪಾಗಿದೆ ಏನು ಅಂತ ನಾವಾದರೂ ನಮ್ಮ ಸಮಾಜ ಭಾವಿಸಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ರಾಜಣ್ಣನವರು ಯಾವ ರೀತಿ ಅವರ ನಂಬಿದವ್ರನ್ನ ಕೈ ಬಿಡಲ್ವೋ ಹಾಗೆ ನೀವು ಕೂಡ ರಾಜಣ್ಣನವ್ರನ್ನ ದಯಮಾಡಿ ಕೈ ಬಿಡಬಾರ್ದು, ಅವ್ರು ಯಾವುದು ತಪ್ಪು ಮಾಡಿಲ್ಲ ಅನ್ನತಕ್ಕಂಥ ಮನೋಭಾವನೆ ಮತ್ತು ತಾವು ಹೈಕಮಾಂಡ್ಗೆ ಮನವರಿಕೆ ಮಾಡ್ತಿರೋ, ನೀವೇ ಯಾರಿಗಾದ್ರೂ ಕನ್ವಿನ್ಸ್ ಮಾಡ್ತಿರೋ, ದಯಮಾಡಿ ನಮ್ಮ ಸಮಾಜಕ್ಕೆ ಆಗಿರತಕ್ಕಂಥ ಅನ್ಯಾಯವನ್ನ ಅವ್ರನ್ನ ಮತ್ತೆ ಇನ್ನು 2-3 ದಿವಸದೊಳಗಾಗಿ ಅವರ ಏನು ಮಂತ್ರಿ ಸ್ಥಾನವನ್ನು ತೆಗೆದುಕೊಂಡಿದ್ದೀರಿ ವಾಪಸ್ಸು, ಅದನ್ನ ಪುನಃ ಕೊಡಬೇಕು. ಇಲ್ಲ ಅಂದ್ರೆ ಖಂಡಿತ ನಮ್ಮ ಸಮಾಜ ಜಿಲ್ಲೆನಲ್ಲಿ ಮಾತ್ರ ಅಲ್ಲ, ಸುಮಾರು 10-15 ಜನ ನಮ್ಮ MLAಗಳಿದ್ದಾರೆ, ಅವರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾರೆ. ಇಡೀ ರಾಜ್ಯದಾದ್ಯಂತ ಹೋರಾಟ ಮಾಡ್ತೇವೆ. ಇದು ತಾವು ಈಗಾಗಲೇ ಹೇಳಿದ್ರಿ ಡೆಲ್ಲಿವರೆಗೂ ಮುಟ್ಟುತ್ತಾ ಅಂತ, ವಿಧಾನಸೌಧ ಆದ್ರೂ ಆಗ್ಬೋದು, ಡೆಲ್ಲಿ ಆದ್ರೂ ಆಗ್ಬೋದು, ಖಂಡಿತ ಅವರಿಗೆ ನ್ಯಾಯ ಸಿಗೋರು ಕೂಡ ಈ ಸಮಾಜ ಹೋರಾಟ ಮಾಡುತ್ತೆ. ಜೊತೆಗೆ ನಮ್ಮ ಸಮಾಜದ ಜೊತೆಗೆ ಎಲ್ಲ ಅಹಿಂದ ಸಮಾಜಗಳು ಕೂಡ ನಾಳೆ ಎಲ್ಲರೂ ಸೇರ್ತಾ ಇದ್ದಾರೆ, ಎಲ್ಲ ಪ್ರತಿಭಟನೆಗೆ ಎಲ್ಲ ಅಹಿಂದ ಸಮಾಜಗಳು ಕೂಡ ಸೇರ್ತಾ ಇದ್ದಾರೆ. ಹಾಗಾಗಿ ತಮ್ಮೆಲ್ಲರ ಮೂಲಕ ನಾನು ಅರ್ಕೆ ಮಾಡ್ಕೊಳ್ಳೋದು ಒಂದೇ, ದಯಮಾಡಿ ತಾವು ತಮ್ಮ ಇದ್ರ ಮುಖಾಂತರ ರಾಜಣ್ಣನವರಿಗೆ ಒಂದು ನ್ಯಾಯವನ್ನು ದೊರಕಿಸಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತೇನೆ. ಇದಾದ ನಂತರ ಹೈಕಮಾಂಡ್ನವರು ಬೇರೆ ಜಿಲ್ಲೆಗಳು ಬೇರೆ ರಾಜ್ಯಗಳಿಗೆ ಹೋಗಿ ಗೆಲ್ಲಿಸ್ಲಿ. ತುಮಕೂರಿಗೆ ಎಷ್ಟು ಹತ್ರದಲ್ಲಿ ಏಳು ಕಾಂಗ್ರೆಸ್ ಅನ್ನ ಗೆಲ್ಸಿದ್ದಾರೆ. ಯಾವ ಹೈಕಮಾಂಡ್ ಬಂದು ಇಲ್ಲಿಗೆ ಕ್ಯಾನ್ವಾಸ್ ಮಾಡಿತ್ತು? ಹಾಗಾಗಿ ಹೈಕಮಾಂಡ್ ಅವರು ಕೂಡ ಗಮನ ಹರಿಸ್ಬೇಕು. ಯಾವ್ದಾದ್ರು ಒಬ್ಬ ವ್ಯಕ್ತಿ ಬಗ್ಗೆ ಏನಾದ್ರು ಆಕ್ಷನ್ ತಗೊಬೇಕಾದ್ರೆ ಆತನ ಹಿನ್ನೆಲೆ, ಆತನ ಶಕ್ತಿ ಏನಿದೆ ಅಂತ ಯೋಚನೆ ಮಾಡಿ ನಿರ್ಧಾರನ ತೆಗೆದುಕೊಳ್ಬೇಕು. ಹಾಗಾಗಿ ದಯಮಾಡಿ ಕಾಂಗ್ರೆಸ್ ಏನಾರು ಉಳಿಬೇಕು ಅಂತ ಹೇಳಿದ್ರೆ ಇವರಿಗೆ ಶಕ್ತಿ ಕೊಡಬೇಕು ಮತ್ತೆ ಅಂತ ಹೇಳಿ ನಮ್ಮ ಸಮಾಜದ ಪರವಾಗಿ ಮನವಿಯನ್ನು ಮಾಡ್ಕೊಳ್ತೇನೆ.
ಇವರು ಪ್ರಸನ್ನಾನಂದ ಸ್ವಾಮೀಜಿ, ರಾಜನಹಳ್ಳಿ ಮಠ, ವಾಲ್ಮೀಕಿ ಮಠ.
ಅಲ್ಲ, ನಿನ್ನೆ ರಾಜಣ್ಣ ಅವರು ಷಡ್ಯಂತ್ರ ಪಿತೂರಿ ಇದೆ ಅಂತ ಹೇಳಿದ್ದಾರೆ. ಯಾರಿದೆ ಇದರಿಂದ ಅಂತ ನಿಮ್ಗೆ ನಾನು ಮಾಹಿತಿ ಇದೆಯಾ?
ಇಲ್ಲ, ಇನ್ನೂ ಕೆಲವು ದಿನದಲ್ಲಿ ಗೊತ್ತಾಗುತ್ತೆ. ಬಟ್ ಈಗ ನಮ್ಮ ಒಂದು ಈ ಎಲ್ಲ ಈ ತರ ಒಂದು ಸಣ್ಣ ಇದಕ್ಕೆ ಹಿಂಗೆಲ್ಲ ಆಗ್ತಾ ಐತೆ ಅಂದ್ರೆ, ಮತ್ತೆ ಏನೋ ಒಂದು ಸತ್ಯ ಹೇಳಿದಕ್ಕೆ ಆಗ್ತಾ ಐತೆ ಅಂದ್ರೆ, ಇದರಿಂದ ಪಿತೂರಿ ಇದೆ ಅಂತಲೇ ಅರ್ಥ ಅಲ್ವಲ್ಲ.
ನಮ್ಮ ಜಿಲ್ಲೆ ಯಾರು ಇದಾರ ಅಂತ
ನಮ್ಮ ಜಿಲ್ಲೆಯ ಮಟ್ಟಕ್ಕೆ ಆ ಥರದ್ದೇನಿಲ್ಲ ಅಂತ ಭಾವಿಸ್ತೇನೆ.
ಇಲ್ಲ.
ಮಹಾನಾಯಕ ಇದ್ದಾರೆ ಅಂತ ಮಾತಾಡ್ತಿದ್ದಾರೆ. ಮಹಾನಾಯಕ ಹಿಂದೆ ಇದ್ದಾರೆ ಅಂತ ಮಾತಾಡ್ತಿದ್ದಾರೆ, ಹೌದಾ ಅಂತ?
ಷಡ್ಯಂತ್ರದಲ್ಲಿ.
ಸರ್, ನಿಮ್ಮ ವಿರುದ್ಧ ನಿಮ್ಮ ಹೋರಾಟ ಪ್ರತಿಭಟನೆ ಯಾರ ವಿರುದ್ಧ ಸರ್?
ಆ ಥರ ನಮ್ಮ ಒತ್ತಾಯ, ನಮ್ಮ ಪ್ರತಿಭಟನೆ, ನಮಗೆ ಸಚಿವರನ್ನ ಮುಂದುವರಿಸಬೇಕು ಅಂತ ಹೇಳಿ ನಮ್ಮ ಏನು ಕಾಂಗ್ರೆಸ್ ಹೈಕಮಾಂಡ್ ಇವತ್ತ ನಿರ್ದೇಶನ ಮಾಡಿ ತೆಗೆದಿದ್ದೀವಿ ಅಂತ ಹೇಳ್ತಾರೆ, ಅವರನ್ನು ಒತ್ತಾಯ ಮನವಿ.
ರಾಜೇಂದ್ರ ಅವರು ಭಾಗವಹಿಸ್ತಾರ?
ರಾಹುಲ್ ಗಾಂಧಿ ವಿರುದ್ಧ.
ರಾಜೇಂದ್ರ ಅವರು ಭಾಗವಹಿಸೋಲ್ಲ, ನಾವು ಅಭಿಮಾನಿಗಳು ಮತ್ತೆ ನಮ್ಮ ನಾಯಕ ಸಮಾಜದವ್ರು ಏನಿದೀವಿ ನಾವು ಭಾಗವಹಿಸ್ತೀವಿ. ಅದ್ರ ಜೊತೆಗೆ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಕ್ರಿಯಾ ಸಮಿತಿಯವರು ಮತ್ತೆ ಪಕ್ಷಾತೀತವಾಗಿ ಅವರ ಅಭಿಮಾನಿಗಳು ಭಾಗವಹಿಸ್ತಾರೆ.
ಪ್ರತಿಭಟನೆಗೆ ಮಾತ್ರ ಸೀಮಿತನ, ಬಂದ್ ಕರೆ ಕೊಡ್ತೀರಾ?
ಇಲ್ಲ, ಬಂದೇನ್ ಮಾಡಲ್ಲ ಪ್ರತಿಭಟನೆ.
ಒಂದು ವೇಳೆ ಏನಾದ್ರೂ ಇದಕ್ಕೆ ಏನಾದ್ರು ಮನವಿ ಸ್ಪಂದಿಸ್ತಿಲ್ಲ ಅಂದ್ರೆ ಮುಂದಿನ ನಡೆ?
ಮುಂದಿನ ನಡೆ ನಿರಂತರ ಹೋರಾಟ ಮಾಡ್ತೀವಿ. ಮತ್ತೆ ಆ ಮುಂದಿನ ದಿನದಲ್ಲಿ ಅದನ್ನ ಅವರು ಎಲ್ಲಿವರೆಗೂ ಈ ಒಂದು ಮುಂದುವರ್ಸಲ್ವ ಅಲ್ಲಿವರೆಗೂ ನಮ್ಮ ಸಮಾಜದ ವತಿಯಿಂದ ಪ್ರತಿಭಟನೆ ಇದ್ದೇ ಇರುತ್ತೆ.
ಅಲ್ಲ ಸರ್, ನೀವು ಪ್ರತಿಭಟನೆ ಮಾಡೋದು ಡೆಲ್ಲಿ ಕೇಳಿಸುತ್ತಾ ಸರ್?
ಡೆಲ್ಲಿಗೂ ಕೂಡ ನಿಯೋಗನ ಕರ್ಕೊಂಡು ಹೋಗ್ತೀವಿ, ಕರ್ಕೊಂಡು ಮಾತಾಡ್ತೀವಿ.
ಅಲ್ಲ, ನೀವು ಪ್ರತಿಭಟನೆ ಮಾಡೋದು ಡೆಲ್ಲಿ ಕೇಳಿಸುತ್ತಾ ಅಂತ.
ಈಗ ಪ್ರತಿಭಟನೆ ಡೆಲ್ಲಿ ಕೇಳುತ್ತೆ ಬಿಡುತ್ತೆ, ನೆಕ್ಸ್ಟ್ ಪ್ರಶ್ನೆ ನೀವಿದಿರಲ್ಲ, ತಾವು ಮಾಧ್ಯಮದವ್ರು ನೀವೇನು ಮಾಡ್ತೀರೋ ಅದು ಕೇಳೇ ಕೇಳುತ್ತೆ.
ಈಗ ರಾಜಣ್ಣ ಮಾತಾಡಿದ್ರೆ ಡೆಲ್ಲಿ ಕೇಳ್ತಿಲ್ವ ಸರ್ ಈಗ?
ಅಲ್ಲ, ನೀವು ಮಾಧ್ಯಮದವರು ನೀವು ಪ್ರಚಾರ ಮಾಡೋದ್ರಿಂದ ನಿಮ್ಮ ಮೂಲಕ ಅವರು ನಮ್ಮ ಮನವಿ ಅವ್ರು ಡೆಲ್ಲಿನೂ ಮುಟ್ಟುತ್ತೆ, ಎಲ್ಲಿ ಬೇಕಾದ್ರೂ ಮುಟ್ಟುತ್ತೆ.
ಯಾಕೆ ಈ ಸರ್ಕಾರದಲ್ಲಿ ಪರಿಶಿಷ್ಟ ಪಂಗಡ ಸಮುದಾಯ ಏನಾದರೂ ಗುರಿ ಆಗ್ತಿದೆನಾ ಅಂತ? ಲಾಸ್ಟ್ ಟೈಮ್ ನಾಗೇಂದ್ರ ಅವರು ಇದೇ ತರ ಸಚಿವ ಸ್ಥಾನದಿಂದ ತೆಗೆದಾಕಿದ್ರು, ಈಗ ರಾಜಣ್ಣ ಅವರು ತೆಗೆದಾಕ್ತಿದ್ದಾರೆ. ಸೂಕ್ತ ಸ್ಥಾನಮಾನ ಸಿಗೋದ್ರಲ್ಲೆಲ್ಲ ಎಡುವುದೇನಾ ಅಂತ.
ಅಲ್ಲ, ಇದು ಈಗ ಒಂದು ಈ ಒಂದು ಇದಕ್ಕೆ ಒಂದು ರಾಜ್ಯ ಮಟ್ಟದಲ್ಲಿ ಇದಕ್ಕೊಂದು ತೀಕ್ಷ್ಣ ಪ್ರತಿಕ್ರಿಯೆಯನ್ನು ನಮ್ಮ ಸಮಾಜ ಕೊಡುತ್ತೆ.
ಅಲ್ಲ, ಲಾಸ್ಟ್ ಟೈಮ್ ನಾಗೇಂದ್ರ ಆದಾಗಲೂ ಏನಾದ್ರು ಎಚ್ಚೆತ್ತುಕೊಂಡಿದ್ರೆ ಇದಾಗ್ತಾ ಇರ್ಲಿಲ್ಲೇನೋ ಅಂತ.
ಮತ್ತೆ ಈಗ ರಾಜಣ್ಣ ಅವರು ಇವತ್ತೇನು 75 ವರ್ಷ ಆಗಿದೆ. ರಾಜಣ್ಣ ಅವರು ಬಹುತೇಕ ಕಾಂಗ್ರೆಸ್ಗೋಸ್ಕರ ಅವರು ಎಷ್ಟು ದುಡಿದಿದ್ದಾರೆ, ಎಷ್ಟು ಕಾಂಗ್ರೆಸ್ ಕಟ್ಟಕ್ಕೆ ಕೆಲಸ ಮಾಡಿದ್ದಾರೆ ಅನ್ನೋದು ಜಿಲ್ಲೆಯರು ಎಲ್ಲರಿಗೂ ಹಿರಿಯರಿಗೆಲ್ಲ ಗೊತ್ತು. ಈ ಅವತ್ತು ಎಂದು ನಾಟಕ ಆಡ್ಕೊಂಡು ಗುಂಪು ಗುಂಪು ನಾಟಕ ಆಡುವಾಗ್ಲಿಂದ ಇಲ್ಲಿವರೆಗೂ ಎಷ್ಟು ಶ್ರಮ ಬಿದ್ದು ಕಾಂಗ್ರೆಸ್ ಕಟ್ಟಿದ್ದಾರೆ. ಅಂತ ಕಾಂಗ್ರೆಸ್ ಕಟ್ಟಿದಂತರ್ನ ಇಂಥ ಏಕಾಏಕಿ ಈ ಥರದ ತೀರ್ಮಾನ ಕರೆದು ರಾಜೀನಾಮೆನೂ ಕೇಳ್ದಂಗೆ ವಜಾ ಮಾಡೋ ಅಂತ ಒಂದು ಪ್ರತಿಕ್ರಿಯೆ ಮಾಡೋರು ಅಂದ್ರೆ ಅದಕ್ಕೆ ಹೌದು ಸರಿ ಹೋಗ್ಬೇಕು ಅಂದ್ರೆ ಅವರು ಹೈಕಮಾಂಡು ಅಥವಾ ಇವರು ಕರೆದು ಅವರಿಗೆ ಮಂತ್ರಿಗಿರಿನ ಕೊಟ್ಟರೆ ಅದು ಕಾಂಗ್ರೆಸ್ಗೆ ಅನುಕೂಲ ಆಗುತ್ತೆ, ಅವರಿಗೆ ಅನುಕೂಲ.
ರಾಜಣ್ಣವರ ಸ್ಟೇಟ್ಮೆಂಟ್ಗಳಿಗೆ ಹೈಕಮಾಂಡ್ ಏನಾದ್ರು ಮುಂಚೆ ನೋಟಿಸ್
ಕೊಟ್ಟಿಲ್ಲ, ನಮಗೆ ಗೊತ್ತಿರಂಗೆ ಕೊಟ್ಟಿಲ್ಲ.
ಸರ್.